ನಮ್ಮದೇ ಪಕ್ಷದವರಾದಂಥ ಆರು ಜನ ಸದಸ್ಯರು ಕಾಂಗ್ರೆಸ್ ಕಡೆ ಹೋಗಿ ಕಾಂಗ್ರೆಸ್ ಪರವಾಗಿ ಬೆಂಬಲ ಸೂಚಿಸಿ ಇವತ್ತು ಕಾಂಗ್ರೆಸ್ನವರು ಅಧ್ಯಕ್ಷ ಪದವಿಯನ್ನು ಪಡಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರ ಮೇಲೆ ನಾವು ಪಕ್ಷದ ವತಿಯಿಂದ ಮುಂದಿನ ದಿನಮಾನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ತೀವಿ. ಅವರ ಸದಸ್ಯತ್ವ ರದ್ದು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ. ಒಂದು ಅದೇ ಸಂದರ್ಭದಲ್ಲಿ ಏನೋ ಆಶೆ ಆಮಿಷಗಳಿಗೆ ಇವರೆಲ್ಲ ಕಾಂಗ್ರೆಸ್ಗೆ ಹೋಗಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನಿನ್ನೆ ಚುನಾವಣೆಯ ನಂತರ ಈ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರು ಕೆಲವು ಅವಾಚ್ಯ ಶಬ್ದಗಳನ್ನು ಬಳಸಿದ್ದಾರೆ. ದೊಡ್ಡನಗೌಡ ದಡ್ಡ ಅಂತ. ನಾ ದಡ್ಡನೇ, ಯಾಕಂದ್ರೆ ನಾನು ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ತಂದ ಹಣದಲ್ಲಿ ಅಭಿವೃದ್ಧಿ ಮಾಡೋದು ಅಂತ ಗೊತ್ತಾಯ್ತು ನನಗೆ. ಆದ್ರೆ ಮುಂದೆ ಅದರಲ್ಲಿ ನಾನು ತಂದಂಥ ಅನುದಾನದಲ್ಲೇ ಕಮಿಷನ್ ಹೊಡಿತಕ್ಕಂಥ ಜಾಣತನ ನಿಂತಲ್ಲೇ ಐತೆ. ಇದನ್ನು ಮಾತ್ರ ನಾವು ಒಪ್ತೇನೆ. ನೀ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕ್ಯಾಶಪ್ನವ್ರು ನೀನು. ಯಾಕಂದ್ರೆ ನಿನಗೆ ಬಿಲ್ಲಿ ತೂರೋದು ಸಾಲದಲ್ಲ, ಇಸ್ಪಟ್ ಅಡ್ಡೇನೂ ಸಾಲದಲ್ಲ, ಮರಳು ಲೂಟಿ ಮಾಡಿಸೋದು ಸಾಲದಿಲ್ಲ, ಹಾಡು ಹಗಲೇ ಇಲ್ಲೇ ಇಳಕಲ್ ನಗರದಲ್ಲೇನ ಲೂಟಿ ಆಗ್ತದೆ. ನಿನ್ನ ಶಿಷ್ಯರು ಇಲ್ಲಿ ಚಟ್ನಾಳ ಇನ್ನುಳಿದ ಕಡೆ ಮರಳು ಲೂಟಿ ಮಾಡ್ತಾ ಇದ್ದಾರೆ. ಯಾವ ಅಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಬಂದ್ ಮಾಡಿಸಿ, ಅಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು, ಮರಳು ಪಾಯಿಂಟ್ಗಳನ್ನು ಬಂದ್ ಮಾಡಿಸಿ, ಅನಧಿಕೃತವಾಗಿರ್ತಕ್ಕಂಥ ಪಾಯಿಂಟ್ಗಳು ಇಲ್ಲಿ ಚಾಲು ಅದಾವೆ. ಯಾಕ ನೀವೆಲ್ಲಿಂದ ಬಂದಿರೋದು? ನಿಮ್ಮ ನಿಮ್ಮ ತಾತ ಎಲ್ಲಿಂದ ಬಂದ್ರಂತ ಗೊತ್ತಿಲ್ಲ. ಹಾವೇರಿಯಿಂದ ಮಂಡಳ ಮಾರಕ್ಕೆ ಬಂದಾರ ನೀವು. ಇತಿಹಾಸನೇ ಐತಿ. ಯಾವನ್ ಎಲ್ಲಿ ಬಂದಾನ ಅದು ಮುಖ್ಯ ಅಲ್ಲ, ಯಾವನ್ ಎಲ್ಲಿ ಹುಟ್ಟ್ಯಾನ ಅದು ಮುಖ್ಯ ಅಲ್ಲ. ಮುಖ್ಯ ಇರೋದು ಎದೆ ಮುಟ್ಕೊಂಡು ನೋಡು, ಇಲ್ಲ ಒಂದೊಂದು ಒಂದೊಂದು ಯೋಜನೆಗೆ ಹೋಗಿ ಅದ್ರ ಮುಂದೆ ನಿಂತು ಇದು ಯಾರು ಮಾಡಿದ್ದಂತೇಳಿ ನೀನು ಆತ್ಮಸಾಕ್ಷಿಯ ಕೇಳ್ಕೊ. ಆತ್ಮಸಾಕ್ಷಿ ಅನ್ನೋದು ಇದ್ರೆ ಅದನ್ನೂ ಇಲ್ಲ ಅಂತ ಅನ್ಸುತ್ತೆ ನನಗೆ ನಿಂತಲ್ಲೇ. ಎಲ್ಲ ಈ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಎಲ್ಲ ಯೋಜನೆಗಳ ಮುಂದೆ ಹೋಗಿ ನಿಂತು ನೋಡು. ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಿದಾರೆ ಅವರು, ಹುನಗುಂದ ಇಳಕಲ್ ನೀರು ತಂದವ್ರು ಯಾರು, ಈಗ ಇಲ್ಲಿ ಹುನಗುಂದಾಗ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಿದವ್ರು ಯಾರು, ಕಾಲೇಜ್ ಮಾಡಿದವ್ರು ಯಾರು, ಹೈಸ್ಕೂಲ್ಗಳು ಮಾಡಿದವ್ರು ಯಾರು, ನೀರಾವರಿ ಯೋಜನೆಗಳನ್ನು ಮಾಡಿದವ್ರು ಯಾರು, ಅರವತ್ತೈದು ಸಾವಿರ ಎಕರೆ ನೀರಾವರಿ ಯೋಜನೆ ತಂದದ್ದನ್ನು ಹಾಳು ಮಾಡಿದ್ದವ್ರು ಯಾರು? ಅಷ್ಟೇ ಅಲ್ಲ, ನಿನ್ನ ಹಣೆ ಬರಕ ತಿರುಗಿ ಮಳೆಗಾಲ ರೈತರು ಸಸಿ ಹಾಕ್ಯಾರ, ಸಸಿ ಹಾಕಿ ನೀರು ಕೇಳಕತ್ತಾರ, ಕಾಲುವೆಗೆ ನೀರು ಬಿಡಿಸ್ರಿ ಅಂತ ನನಗೆ ಫೋನ್ ಮಾಡಕತ್ತಾರ. ಏನಾರ ಮಾಡಿ, ನೀವಾರ ಏನಾರ ಮಾಡಿ ಹೇಳಿ ನೀರು ಬಿಡ್ಸಂತ. ನಿನ್ನ ಹಣೆ ಬರ್ಕ ಒಂದೇ ಒಂದು ಮೋಟ್ರ್ ಚಾಲು ಐತೆ ಮರಳ ಲಿಫ್ಟ್ನಲ್ಲಿ. ನಾಲ್ಕು ಮೋಟ್ರ್ ಬಂದವ, ಸುಟ್ಟೋಗ್ಯಾವ, ರಿಪೇರಿ ಅದಾವ. ಮೂರು ಮೋಟ್ರ್ ರನ್ನಿಂಗ್ ಇರಬೇಕು, ಎರಡು ಮೋಟ್ರ್ ಸ್ಟ್ಯಾಂಡ್ ಬೈ ಇರಬೇಕು. ಒಂದು ಮೋಟ್ರ ರಿಪೇರಿ ಮಾಡ್ಸೋಕ್ಕಾಗದಂಥ ಯೋಗ್ಯತೆ ಇಲ್ಲದಂತ ನೀನೊಬ್ಬ ಶಾಸಕ ಅಭಿವೃದ್ಧಿ ಮಾಡ್ತಾನಂತೆ. ಅಭಿವೃದ್ಧಿ, ಆ ಅಭಿವೃದ್ಧಿ ನೋಡಿ ಇತ್ತಿಂದ ಒಡೆ ಬಂದಾರಂತವ್ರು ಆರು ಮಂದಿ. ಹಣದ ಆಸೆ ತೋರಿಸಿದ್ದೆ, ಒಡೆ ಬಂದಾರ. ಅವ್ರಿಗೆ ಮತ್ತೆ ಸಗಣಿ ತಿನ್ನಿಸ್ತಿದ್ದು ನಿನ್ಗೆ ಗೊತ್ತಾಯ್ತು ನನಗೆ. ರೈತರು ಅಲ್ಲೇ ಮೆಣಸಿನ ಅಗಿ ಹಾಕ್ಯಾರ, ಒಣಗ ಒಣಗ್ತಾವ್ರಿ, ನಲವತ್ತೈದು ದಿವಸ ಅಲ್ಲ ಐವತ್ತು ದಿವಸ ಆತು, ನಲವತ್ತೈದು ದಿವಸದಾಗ ನಾವು ಹಚ್ಚಬೇಕು, ನೀರು ಬಿಡಿಸ್ರಿ ಸಾಹೇಬ್ರ ಅಂತ ನನಗೆ ಫೋನ್ ಮಾಡ್ಯಾರ. ಈಗ ನಾಲ್ಕು ದಿವಸದಿಂದ ಈಗ ಕೇಳಿದ್ರೆ ಮೂರು, ನಾನು ಫೋನ್ ಮಾಡಿ ಕೇಳಿದಾಗ ಎಲ್ರಿ ಒಂದೇ ಮೋಟ್ರ್ ಐತೆ ಅಂತ. ಈಗ ಒಂದು ಮೋಟ್ರ್ ಚಾಲು ಮಾಡಿ ಎರಡು ದಿವಸ ಆಗೈತೆ, ಒಂದೇ ಒಂದು ಮೋಟ್ರ್. ಇನ್ನು ಮೂ ಎರಡು ಮೋಟ್ರ್ ಅಲ್ಲೇ ಪಕ್ಕದಲ್ಲಿ ಮುದ್ದೆ ಒಳಗೆ ಹೋಗ್ರಿ, ಎ ಆರ್ ಬಿ ಸಿ ಎಲ್ ಎಷ್ಟು ಮೋಟ್ರ್ ಚಾಲು ಅದ ನೋಡ್ರಿ.